ಅನೇಕ ವರ್ಷಗಳ ಒಂದು ಕನಸು ಕೊಳೆಬಾಗ್ಲು ಬಾಗಲು ಅಂಬಾರಗೋಡ್ಲು ಅಂತ ಕರಿತೀವಿ ಅಲ್ಲಿಂದ ಕಳಸವಳ್ಳಿಗೆ ಸೇತುವೆ ಆಗಬೇಕು ಶರಾವತಿ ಮುಳುಗಡೆ ಸಂತಸರು ಈ ಭಾಗದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಇದ್ದಾರೆ ಹೆಚ್ಚಿನ ಸಂಖ್ಯೆಯಲ್ಲಿ ಬೇರೆ ಬೇರೆ ಮುಳುಗಡೆ ಸಂತಸರು ತನ್ನ ಜೀವನವನ್ನು ನಡೆಸ್ತಾ ಇದ್ದಾರೆ ಸಂಜೆ ಮೇಲೆ ಯಾವುದೇ ಒಂದು ಆರೋಗ್ಯ ಕ್ಷೇತ್ರದಲ್ಲಿರ್ಬೋದು ಇನ್ಯಾವುದೇ ವಿಚಾರದಲ್ಲೂ ಕೂಡ ಪ್ರಪಂಚಕ್ಕೂ ಮತ್ತೆ ಇಲ್ಲಿರುವಂಥ ಈ ಒಂದು ಐಲ್ಯಾಂಡ್ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು ಯಾವುದೇ ಕನೆಕ್ಟಿವಿಟಿ ಇದ್ದಿದ್ದಿಲ್ಲ ಹಾಗಾಗಿ ತುಂಬ ವರ್ಷಗಳಿಂದ ಅನೇಕ ಶಕ್ತಿಗಳು ಹೋರಾಟಗಳನ್ನು ಮಾಡಿದ್ರು ಹೋರಾಟ ಸಮಿತಿಗಳನ್ನು ಮಾಡಿಕೊಂಡ್ರು ಆದರೆ ಇವತ್ತು ತಾಯಿಯ ಒಂದು ಆಶ್ವಾದಿಂದ ಗೌರವಂತ ನರೇಂದ್ರ ಮೋದಿಜಿ ಮೋದಿಜಿಯವರ ಹಾರೈಕೆಯಿಂದ ಗಡ್ಕರಿಜಿ ಅವರ ಒಂದು ಗಮನಕ್ಕೆ ಸನ್ಮಾನಿಸುತ್ತ ರೈತ ನಾಯಕ ಯಡಿಯೂರಪ್ಪನವರು ಅವರ ಲೋಕಸಭಾ ಸದಸ್ಯರ ಒಂದು ಅವಧಿಯ ಒಂದು ಸಂದರ್ಭದಲ್ಲಿ ಕೇಂದ್ರಕ್ಕೆ ಗಮನಕ್ಕೆ ತರುವಂತಹ ಪ್ರಯತ್ನವನ್ನು ಮಾಡಿ ಇಲ್ಲಿಗೆ ಕೇಂದ್ರದಿಂದ ಹಣ ತರಬೇಕು ಅಂದರೆ ಗ್ರಾಮ ಪಂಚಾಯಿತಿಯ ರಸ್ತೆಯನ್ನು ರಾಷ್ಟೀಯ ಹೆದ್ದಾರಿಯಾಗಿ ಅಪ್ಗ್ರೇಡ್ ಮಾಡಿದಾಗ ಮಾತ್ರ ಕೇಂದ್ರದಿಂದ ಹಣವನ್ನು ತರಲಿಕ್ಕೆ ಸಾಧ್ಯ ಅಂತೇಳಿ ಯೋಚನೆ ಮಾಡಿ ನಮ್ಮ ಟು ಮರುಕುಟ್ಕ ಏನೋ ಇದೆ ಈ ಒಂದು ಟ್ರಿಪ್ಪಿಗೆ ಸೀಮಿತವಾಗಿ ಎನ್ ಹೆಚ್ ತ್ರೀ ಸಿಕ್ಸ್ಟಿ ನೈನ್ ಇ ರಾಷ್ಟ್ರೀಯ ಹೆದ್ದಾರಿ ಹೊಸ ನಂಬರ್ನ ಕೊಟ್ಟು ಕೇಂದ್ರದಿಂದ ಸುಮಾರು ಐನೂರ ಐವತ್ತು ಕೋಟಿ ಇನ್ಕ್ಲೂಡಿಂಗ್ ಜಿ ಎಸ್ ಟಿ ಎಲ್ಲದೂ ಕೂಡ ಸೇರಿ ಹಣವನ್ನು ತರಿಸಿಕೊಟ್ಟಂತ ಧೀಮಂತ ನಾಯಕರಂತ ಸನ್ಮಾನ ಯಡಿಯೂರಪ್ಪನವರಿಗೆ ಈ ಭಾಗದ ಎಲ್ಲ ಭಕ್ತರ ಪರವಾಗಿ ನಾನು ಹೃದಯಪೂರ್ವಕವಾಗಿ ನಾನು ಅಭಿನಂದನೆಯನ್ನು ಕೃತಜ್ಞತೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ ಒಟ್ಟು ಇದರ ಒಂದು ಪ್ರಾಜೆಕ್ಟ್ ಕಾಸ್ಟು ಟೆಂಡರ್ ಕಾಸ್ಟು ನಾನೂರ ಇಪ್ಪತ್ತ್ ಮೂರು ಕೋಟಿ ಸುಮಾರು ನಾಲ್ಕೂವರೆ ವರ್ಷ ಅವಧಿಯನ್ನ ತೆಗೆದುಕೊಂಡು ಸಂಪೂರ್ಣವಾಗಿ ಇವತ್ತು ಒಂದು ಹಂತಕ್ಕೆ ಮುಗಿಯುವಂತಹ ಹಂತಕ್ಕೆ ಬಂದಿದೆ ಇವತ್ತು ಗೌರವ ನರೇಂದ್ರ ಮೋದಿಜಿಯವರು ಈ ಒಂದು ಅಧಿಕೃತವಾದಂತಹ ಈ ಕಾರ್ಯಕ್ರಮದ ಒಂದು ಉದ್ಘಾಟನೆಗೆ ಸ್ವತಃ ಪ್ರಧಾನಮಂತ್ರಿಗಳೇ ಬರಬೇಕು ಅನ್ನೋದು ನಮ್ಮೆಲ್ಲರದ್ದು ಕೂಡ ಅಪೇಕ್ಷೆ ಇದೆ ಈ ಮಳೆಗಾಲದಲ್ಲೇ ಹ್ಯಾಂಡ್ ಹ್ಯಾಂಡ್ ಓವರ್ ಮಾಡಬೇಕು ಅಂತೇಳಿ ಮೊನ್ನೆ ಗಡ್ಕರ್ಜಿಯವರನ್ನ ವಿನಂತಿ ಮಾಡಿಕೊಂಡಾದ್ಮೇಲೆ ಕೇಂದ್ರದಿಂದ ಶರ್ಮಾ ಅಂತೇಳಿ ರೀಜನಲ್ ಆಫೀಸರ್ ಇಲ್ಲಿಗೆ ಒಂದು ಟೀಮ್ ಬಂದಿತ್ತು ಜೂನ್ ಹದಿನೈದೊಳಗೆ ಸಂಪೂರ್ಣವಾಗಿ ಯಾಕೆಂದ್ರೆ ಗುತ್ತಿಗೆದಾರರಿಗೆ ಆಗಸ್ಟ್ ಎಂಟ್ರಿಗೂ ಕೂಡ ಸಮಯ ಇದೆ ಮುಗಿಸಲಿಕ್ಕೆ ಆದರೆ ಒಂದವರು ತಿಂಗಳು ಬೇಗ ಮುಗಿಸಿ ಇದನ್ನು ಹ್ಯಾಂಡೋಲ್ ಮಾಡಬೇಕು ಅಂತೇಳಿ ಈಗಾಗಲೇ ಆದೇಶ ಬಂದಿದೆ ಆ ದಿಕ್ಕಲ್ಲಿ ಗೌರ್ಮೆಂಟ್ ಪ್ರಧಾನಮಂತ್ರಿಗಳನ್ನ ಕೇಂದ್ರದ ಗಡ್ಕರ್ಜಿಯವರನ್ನ ಬಂದು ಇದನ್ನು ಉದ್ಘಾಟನೆ ಮಾಡಬೇಕು ಅನ್ನೋದು ಕೂಡ ನಮ್ಮೆಲ್ಲರ ಅಪೇಕ್ಷೆ ಅದಕ್ಕಲ್ಲಿ ಪ್ರಯತ್ನ ಆಗ್ತಾ ಇದೆ ಆದರೆ ನಾವು ಇವತ್ತು ಗಮನಿಸಬೇಕಾಗಿರೋದು ಇವತ್ತು ನಮ್ಮ ಕೇಂದ್ರ ಸರ್ಕಾರ ವಿಶೇಷವಾದಂಥ ಒಂದು ಪ್ರಯತ್ನದ ಪ್ರತಿಫಲವಾಗಿ ಈಗೇನು ಸುಮಾರು ಐನೂರ ಐವತ್ತು ಕೋಟಿ ಬೆಲೆ ಬಳುವಂತಹ ಈ ಒಂದು ಸೇತುವೆ ನಿರ್ಮಾಣ ಆಯಿತು ಇದು ಜೊ ಜೊತೆಗೆ ಹೊಸನಗರದ ಹತ್ರ ಅಲ್ಲೊಂದು ಸೇತುವೆ ಆಗಬೇಕಾಯಿತು ಅದಕ್ಕೆ ವಿನಂತಿ ಮಾಡಿಕೊಂಡು ಅಲ್ಲೊಂದು ರಾಷ್ಟ್ರೀಯ ಹೆದ್ದಾರಿ ಅಂತೇಳಿ ಒಂದು ನಂಬರ್ ಕೊಟ್ಟು ಸೆವೆನ್ ಡಬಲ್ ಸಿಕ್ಸ್ ಸಿ ಇದು ತ್ರೀ ಸಿಕ್ಸ್ಟಿ ನೈನ್ ಇ ಸಿಗಂದ್ರ ಸೇತುವೆ ಅದು ಸೆವೆನ್ ಡಬಲ್ ಸಿಕ್ಸ್ ಸಿ ಅಲ್ಲಿ ಸುತ್ತ ಸೇತುವೆ ಅಂತ ಇತ್ತು ಅದನ್ನ ಈಗ ಹೊಸನಗರ ಬ್ರಿಡ್ಜ್ ಅಂತ ಮಾಡಿ ಒಂದೂವರೆ ಕಿಲೋಮೀಟರ್ ಇದು ಸಿಗಂದೂರು ಎರಡು ಕಾಲ್ ಕಿಲೋಮೀಟರ್ ಅದು ಒಂದೂವರೆ ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿಯಾಗಿ ಅದು ಆ ಬ್ರಿಡ್ಜ್ ಅನ್ನು ಕಟ್ಟುವಂತ ಕೆಲಸ ಇರಬಹುದು ಮುಂದೆ ಬೆಕ್ಕೋಡಿ ಬ್ರಿಡ್ಜ್ ಮುಕ್ಕಾಲ್ ಕಿಲೋಮೀಟರ್ ಬ್ರಿಡ್ಜ್ ಅಲ್ಲಿ ಮಾಡಿರೋದಿರಬಹುದು ಮತ್ತೆ ನಮ್ಮ ಹಾಲಪ್ನೂರು ಹಿಂದೆ ನೇತೃತ್ವ ಇದ್ದಾಗ ಪಟುಕುಪ್ಪ ಸೇತುವೆ ಆ ಭಾಗದಲ್ಲಿ ನಿರ್ಮಾಣ ಮಾಡುವಂತ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾರೆ ಅದೊಂದು ಪ್ರಯತ್ನ ಆಯಿತು ಅದಾದ ಮೇಲೆ ನಮ್ಮ ಜ್ಞಾನೇಂದ್ರ ಅವರ ಸಹಕಾರದಿಂದ ಬಿಲ್ಸಾಗರ ಸಾಗರ ಡಿ ಸಿ ಅಲ್ಲಿ ಅಲ್ಲಿ ಸೇತುವೆ ಮಾಡುವಂತಹ ಕೆಲಸ ಇರಬಹುದು ಮತ್ತೆ ಹಸು ಮುಖ್ಯ ಸೇತುವೆಯನ್ನು ಕೂಡ ವಿಶೇಷವಾಗಿ ಹಿರಿಯ ನಾಯಕ ಅವರು ಕೂಡ ಹಿಂದೆ ಪ್ರಯತ್ನ ಮಾಡಿದ್ರು ಅದು ಕೂಡ ನಿರ್ಮಾಣ ಆಗ್ತಾ ಇದೆ ಅಂದರೆ ಈ ರೀತಿ ಕೇಂದ್ರದಿಂದ ಸುಮಾರು ಸಾವಿರಾರು ಕೋಟಿಯನ್ನ ನಮ್ಮ ಈ ಭಾಗದ ಮಲ್ನಾಡು ಭಾಗಕ್ಕೆ ಇಷ್ಟು ದೊಡ್ಡ ರೀತಿಯಲ್ಲಿ ಮೊತ್ತವನ್ನು ಕೊಟ್ಟು ಈ ಭಾಗದ ಅಭಿವೃದ್ಧಿಗೆ ಶಕ್ತಿ ತುಂಬುವಂತ ಕಾರ್ಯವನ್ನು ಮಾಡಿದ್ದಾರೆ ಇದರ ಪ್ರತಿಫಲವಾಗಿ ನಮ್ಮ ಸಾಗರ ಈ ಕಡೆ ಭಾಗದಿಂದ ಮಲೆನಾಡಿಂದ ನಮ್ಮ ಕರಾವಳಿ ಭಾಗಕ್ಕೆ ತುಂಬ ಹತ್ತಿರವಾದಂಥ ಒಂದು ಸಂಪರ್ಕ ಸಿಗಲಿಕ್ಕೆ ಅವಕಾಶ ಸಿಗುತ್ತೆ ಇಲ್ಲಿ ಒಂಥರ ನಾವು ಪಿಲಿಗ್ರಮೇಜ್ ಸೆಂಟರ್ಸ್ ನಮ್ಮ ಕನ್ನಡದಲ್ಲಿ ಹೇಳ್ತೀವಿ ಎಲ್ಲ ದೇವಸ್ಥಾನಗಳ ಯಾತ್ರಾ ಸ್ಥಳಗಳಿಗೆ ಭೇಟಿ ಕೊಡಲಿಕ್ಕೆ ಅದು ಸಿಗಂದೂರು ಚೌಡೇಶ್ವರಿ ಇರ್ಬೋದು ನಮ್ಮ ಶಂಕರಾಚಾರ್ಯರ ಪೀಠ ಕೊರ್ಚಾದ್ರಿ ಬೆಟ್ಟ ಇರ್ಬೋದು ಕೊಲ್ಲೂರು ಮೂಕಾಂಬಿಕಾ ಇರ್ಬೋದು ಮುರುಡೇಶ್ವರ ಇರ್ಬೋದು ಗೋಕರ್ಣ ಇರ್ಬೋದು ಈ ರೀತಿ ನಮ್ಮ ಕರಾವಳಿಯಿಂದ ಮಲೆನಾಡಿಂದ ಕರಾವಳಿಗೆ ಅತ್ಯಂತ ಭಟ್ಕಳ ತುಂಬ ಹತ್ತಿರದಲ್ಲಿ ಸಂಪರ್ಕ ಮಾಡುವಂಥ ಒಂದು ಕೆಲಸ ಹಾಗಾಗಿ ಇವತ್ತು ಗುರುವಾರ ರಾಯರ್ವಾರ ಮೊದಲೇ ಬಾರಿಗೆ ಈ ಒಂದು ಐತಿಹಾಸಿಕವಾದಂಥ ಸೇತುವೆ ಮೇಲೆ ನಾವೆಲ್ಲರೂ ಕೂಡ ವಾಹನದಲ್ಲಿ ಬರುವಂಥ ಒಂದು ಅವಕಾಶ ನಮ್ಮ ಅಧಿಕಾರಿಗಳು ಮಾಡಿಕೊಟ್ಟಿದ್ದೇವೆ ಅವರಿಗೆ ಅಭಿನಂದಿಗಳು ಕೂಡ ತಿಳಿಸ್ತೇನೆ ಈ ಸಂದರ್ಭದಲ್ಲಿ ನಮ್ಮ ಗೌರವಂಥ ಅಧ್ಯಕ್ಷರಾದಂಥ ಮೇಘರಾಜ್ರವರು ನಮ್ಮ ಸಾಗರದ ಅಧ್ಯಕ್ಷರು ಮೈತ್ರಿ ಪಾಟೀಲ್ ಅವರಬಹುದು ಸನ್ಮಾನಿಸುತ್ತ ನಮ್ಮ ಹಕ್ರೆ ಮಲ್ಲಿಕಾರ್ಜುನ್ ಇರ್ಬೋದು ಮುಂಗೋಡ್ ರತ್ನಾಕರ್ ಅವ್ರ ಇರ್ಬೋದು ಬರಮಣ್ಣ ಇರಬಹುದು ರೇವಪ್ಪನವರು ಇರ್ಬೋದು ನಮ್ಮ ಸುವರ್ಣ ಪೀಕಪ್ಪ ನಮ್ಮ ದಿಶಾ ಕಮಿಟಿಯ ಸದಸ್ಯರು ಇರ್ಬಹುದು ಗಣೇಶ್ ಬಸಾಜು ದೇವೇಂದ್ರಪ್ಪನವರು ಈ ರೀತಿ ಪ್ರಸನ್ನ ಈ ರೀತಿ ಎಲ್ಲಾ ಮುಖಂಡಗಳು ಇವತ್ತು ಮೊದಲೇ ಬಾರಿ ಇವತ್ತು ಒಂದು ಒಳ್ಳೆಯ ಒಂದು ಅನುಭವ ಆ ಬ್ರಿಡ್ಜ್ ಮೇಲೆ ಆಗಿದೆ ಇನ್ನೊಂದು ಟೂ ತ್ರೀ ಪರ್ಸೆಂಟ್ ಕೆಲಸ ಕಾಮಗಾರಿ ಬಾಕಿ ಇದೆ ನೂರು ನೂರು ಜೂನ್ ಎಂಡಿಗೆ ಇದನ್ನ ಲೋಕಾರ್ಪಣೆ ಮಾಡುವಂತ ದಿಕ್ಕಿನಲ್ಲಿ ಏನ್ ಬೇಕು ಎಲ್ಲ ರೀತಿಯಂತ ಪ್ರಯತ್ನ ಎಲ್ಲರ ಆಶಯದಿಂದ ಪ್ರಯತ್ನದಿಂದ ಮಾಡ್ತೀವಿ ಅಂತ ಹೇಳ್ತಾ ಅದಕ್ಕೋಸ್ಕರ ಈ ಎರಡು ಅಪ್ರೋಚ್ ರೋಡ್ ಏನು ಈ ಸೇತುವೆ ಆಯ್ತು ಇದಕ್ಕೆ ಅಪ್ರೋಚ್ ರೋಡ್ ಆಗ್ಬೇಕಲ್ಲ ಅದೂ ಕೂಡ ರಾಷ್ಟ್ರೀಯ ಹೆದ್ದಾರಿ ಅಂಡಲ್ ತಂದಿರೋದಿಂದ ಆ ಎರಡೂ ರಸ್ತೆ ಅಪ್ರೋಚ್ಗೆ ಒಂಬೈನೂರು ಕೋಟಿ ಈಗಾಗಲೇ ಕೇಂದ್ರ ಸರ್ಕಾರ ಸ್ಯಾಂಕ್ಷನ್ ಮಾಡಿದೆ ರಸ್ತೆ ಅಲೈನ್ಮೆಂಟ್ ಯಾವ ರೀತಿ ಆಗಬೇಕು ಅನ್ನೋದ ಬಗ್ಗೆ ಚರ್ಚೆ ಆಗ್ತಿದೆ ಐ ಥಿಂಕ್ ವಿತ್ ಎ ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಅದು ಆ ಫೈಲು ಕೂಡ ಕ್ಲಿಯರ್ ಆಗುತ್ತೆ ಆ ಕಾಮಗಾರಿಯನ್ನು ಕೂಡ ಶುರುವಾಗುತ್ತೆ ಹಂಗಾಗಿ ನಮ್ಮ ಮಲ್ನಾಡು ಒಂದು ಒಂಥರ ಕ್ಷಾಮದ ಒಂದು ಪರಿಸ್ಥಿತಿಯಲ್ಲಿ ನೆಗ್ಲಿಜೆನ್ಸಿ ಒಂದು ಇದರಲ್ಲಿ ಏನೇ ಇತ್ತು ಇದು ಇವತ್ತು ಅತ್ಯುತ್ತಮವಂತಹ ಒಂದು ಪ್ರವಾಸೋದ್ಯಮದ ಹಬ್ ಆಗಿ ಅಭಿವೃದ್ಧಿ ಆಗಲಿಕ್ಕೆ ಏನ್ ಬೇಕು ಹಂತ ಹಂತವಾಗಿ ಇದನ್ನು ನಾವು ಗಮನ ಕೊಡ್ತೀವಿ ವಿಶೇಷವಾಗಿ ಇಲ್ಲಿ ಇನ್ಲ್ಯಾಂಡ್ ವಾಟರ್ ವೇಸ್ ಕ್ರೂಸ್ ಅನ್ನ ಡೆವಲಪ್ ಮಾಡಿ ಸಂಜೆ ಹೊತ್ತು ಬಂದು ಸಾವಿರ ಜನ ಸಮಯ ಕಳಿಲಿಕ್ಕೆ ಏನ್ ಬೇಕು ಅದಕ್ಕಲ್ಲೂ ಕೂಡ ಗಮನವನ್ನು ಕೊಡ್ತೀವಿ ಬರುವಂತ ಹಾಗಾಗಿ ಇವತ್ತು ನಾವೆಲ್ಲ ಪಕ್ಷದ ಎಲ್ಲ ಪ್ರಮುಖರು ಈ ಒಂದು ಹರ್ಕೆ ಕೂಡ ಬಂದಿದೆ ಇವತ್ತು ಮೋದಿಜಿಯವರ ಒಂದು ಆಶಯದಿಂದ ಆ ಪುಣ್ಯಾತ್ಮನ ಒಳ್ಳೇದಾಗ್ಲಿ ಮತ್ತೆ ಇವತ್ತು ಯುದ್ಧದ ಪರಿಸ್ಥಿತಿ ಇದೆ ಆ ಎಲ್ಲಾ ಶಕ್ತಿ ಆ ದೇವರವ್ರಿಗೆ ಕೊಡಲಿ ತಿಳಿಸಿ ಚಿಗುಂದೂರು ಚೌಡೇಶ್ವರಿಯ ಸನ್ನಿಧಾನಕ್ಕೆ ನಾವೆಲ್ಲರೂ ಕೂಡ ಬಂದು ಹಣ್ಣು ಕಾಯಿ ಮಾಡಿಸಿ ನಮ್ಮ ಸಂಕಲ್ಪವನ್ನು ನೆರವೇರಿಸುವಂತಹ ಕಾರ್ಯ ನಾವೆಲ್ಲರೂ ಸೇರಿ ಮಾಡಿದ್ದೀವಿ